ಬೇಸಿಗೆಗೆ ಹಾವೇರಿ ಜಿಲ್ಲೆಯ ಜನರಿಗೆ ನೀರಿನ ಅಭಾವ ಫಿಕ್ಸ್ ಆಗೋದು. ಯಾಕಂತಂದ್ರೆ ಬ್ಯಾರೇಜ್ನಲ್ಲಿದ್ದಂತಹ ನೀರನ್ನ ಅಧಿಕಾರಿಗಳು ವ್ಯರ್ಥ ಮಾಡಿದ್ದಾರೆ. ನೀರು ಪೋಲಾಗಿ ಬ್ಯಾರೇಜ್ನಲ್ಲಿ ಅರ್ಧ ನೀರೇ ಈಗ ಇಲ್ಲ, ಖಾಲಿಯಾಗಿದೆ. ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ವರದಾ ನದಿಯ ಅರ್ಧ ನೀರು ಖಾಲಿಯಾಗಿದೆ. ಬ್ಯಾರೇಜ್ಗೆ ದೋಷಪೂರಿತ ಗೇಟನ್ನು ಅಳವಡಿಕೆ ಮಾಡಿರುವಂತಹ ಹಿನ್ನೆಲೆಯಲ್ಲಿ ಅರ್ಧ ನೀರು ಖಾಲಿ, ಅದರ ಎಫೆಕ್ಟ್ ಇದು. ಸಂಗೂರು ಗ್ರಾಮದ ಬಳಿ ಕಟ್ಟಿದ್ದಂತಹ ಬ್ರಿಡ್ಜ್ ಕಮ್ ಬ್ಯಾರೇಜ್. ಒಳ್ಳೆ ಮಳೆ ಆದರೂ ರೈತರಿಗೆ ಮಾತ್ರ ನೀರಿನ ಹಾಹಾಕಾರ ಕಾದಿದೆ ಈ ಬೇಸಿಗೆಗೆ. ಕೃಷಿ, ಜನ ಜಾನುವಾರುಗಳಿಗೆ ನೀರಿನ ಅಭಾವ ಗ್ಯಾರಂಟಿ ಅಂತ ಜನ ಹೇಳ್ತಿದ್ದಾರೆ.
ನಡ ಸೆಂಟ್ರ ಬರ್ತಾ ಇದೆ.
ಇದಕ್ಕೆಲ್ಲ ಸರ್ಕಾರವೇ ಹೊಣೆ ಅಂತ ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಅಷ್ಟೊಂದು ಇಲ್ರಿ, ಕೆಳಗಡೆ ಪ್ರಮಾಣದ ಹೋಗಲ್ಲ, ಮೇಲ್ಗಡೆ ನಡ ಹುಟ್ಟಲ್ಲಿ ಆಟ ಬರ್ತಾ ಇದೆ. ದಿನಾನು ಕೆಲಸ ಮಾಡ್ಸ್ಯಾರ್ರಿ.
ನಾನಿವತ್ತು ಹಾವೇರಿ ಜಿಲ್ಲೆ ಹಾವೇರಿ ತಾಲೂಕು ಸಂಗೂರು ಗ್ರಾಮದ ವರದಾ ನದಿಯ ಬ್ರಿಡ್ಜ್ ಕಮ್ ಬ್ಯಾರೇಜ್ ಮುಂದೆ ಇದ್ದೀನಿ. ಜಿಲ್ಲೆಯಾದ್ಯಂತ ಈ ಬಾರಿ ಉತ್ತಮವಾದಂಥ ಮಳೆ ಆಗಿದ್ರೂ ಕೂಡ ರೈತರಿಗೆ ಸಂತಸ ಇಲ್ಲ. ಕಾರಣ ಏನಂತ ಹೇಳಿದ್ರೆ, ಒಂದು ಕಡೆ ಅತಿವೃಷ್ಟಿಯಾಗಿ ಬೆಳೆ ಹಾನಿಯಾಗಿದ್ದರೆ ಈ ಬ್ರಿಡ್ಜ್ ಕಮ್ ಬ್ಯಾರೇಜ್ನಲ್ಲಿ ನದಿ ನೀರೇನಿತ್ತಲ್ಲ ಅದು ಸರಿಯಾಗಿ ನಿಂತ್ಕೊಂಡಿಲ್ಲ. ಕಾರಣ ಏನಂತ ಹೇಳಿದ್ರೆ ಸರ್ಕಾರ ಮತ್ತು ಸಣ್ಣ ನೀರಾವರಿ ಇಲಾಖೆಯ ಅಧಿಕಾರಿಗಳ ನಿರ್ಲಕ್ಷ್ಯ. ಕರೆಕ್ಟಾಗಿ ಗೇಟ್ಗಳನ್ನು ಅಳವಡಿಸಿದಂಥ ಹಿನ್ನೆಲೆಯಲ್ಲಿ ಜಿಲ್ಲೆಯಾದ್ಯಂತ ವರದಾ ನದಿಯನ್ನು ನಂಬಿಕೊಂಡು ಜೀವನ ಮಾಡ್ತಾ ಇದ್ದಂತಹ ರೈತರಿಗೆ ಸಾಕಷ್ಟು ಸಂಕಷ್ಟಗಳಾಗಿದೆ. ನಾನಿವತ್ತು ವರದಾ ನದಿಯ ಬ್ರಿಡ್ಜ್ ಕಮ್ ಬ್ಯಾರೇಜ್ನ ದೃಶ್ಯಾವಳಿಗಳನ್ನು ನಿಮ್ಗೆ ತೋರಿಸ್ತೀನಿ. ಇಲ್ಲಿ ನೋಡ್ಬೋದು ನೀವು, ಈ ಒಂದು ವರದಾ ನದಿ ಸಂಗೂರು ಗ್ರಾಮದ ಬಳಿ ಹರಿದು ಹೋಗುತ್ತೆ. ಈ ಒಂದು ವರದಾ ನದಿ ಏನಿತ್ತು ಈ ಸರಿ ಸರಿಯಾಗಿ ಬ್ರಿಡ್ಜ್ ಕಮ್ ಬ್ಯಾರೇಜ್ನ ಗೇಟ್ಗಳನ್ನು ಅಳವಡಿಸಿದ್ದರೆ ಅಧಿಕಾರಿಗಳು ನೀರು ಪೋಲಾಗ್ತಾ ಇರಲಿಲ್ಲ. ಆದರೆ ನಿರಂತರವಾಗಿ ನೀರು ಪೋಲಾಗಿ ಈಗ ಅರ್ಧಕ್ಕರ್ಧ ನೀರೇ ಹರಿದು ಹೋಗ್ಬಿಟ್ಟಿದೆ, ಆಲ್ರೆಡಿ ಪೋಲಾಗ್ಬಿಟ್ಟಿದೆ. ಸೊ ಈಗ ಬೇಸಿಗೆ ಕಾಲ ಬಂತ ಹೇಳಿದರೆ ನಿಜವಾಗ್ಲೂ ಕೂಡ ಈ ನೀರನ್ನು ನಂಬಿಕೊಂಡು ಕುಡಿಲಿಕ್ಕೆ, ಜಾನುವಾರುಗಳಿಗೆ, ಕೃಷಿಗೆ ಮತ್ತು ತೋಟಗಾರಿಕೆಗೆ ಬಳಸ್ಕೊಳ್ಳುವಂಥ ಈ ನೀರನ್ನು ನಂಬಿಕೊಂಡಿರುವಂಥ ಸಾಕಷ್ಟು ಜನ, ಲಕ್ಷಾಂತರ ಜನ ರೈತರಿಗೆ ಇವತ್ತು ಸಮಸ್ಯೆ ಆಗುತ್ತೆ. ಇದು ನೋಡ್ಬೋದು ನೀವು ಯಾವ ರೀತಿ ನೀರು ಪೋಲ್ ಆಗ್ತಾ ಇದೆ ಅನ್ನುವಂಥದ್ದನ್ನು. ಕರೆಕ್ಟಾಗಿ ರಬ್ಬರ್ಗಳನ್ನು ಕೂಡ ಇವರು ಅಳವಡಿಸಿಲ್ಲ ಮತ್ತು ಗೇಟ್ಗಳನ್ನು ಅಳವಡಿಸಿಲ್ಲ. ಆ ಕಾರಣದಿಂದಾಗಿ ಇವತ್ತು ಸಾಕಷ್ಟು ಸಮಸ್ಯೆಗಳನ್ನು ರೈತರು ಅನುಭವಿಸಬೇಕಾಗಿದೆ. ಯಾಕಂದರೆ ಪ್ರತಿ ವರ್ಷ ವರದಾ ನದಿಯ ನೀರು ಈ ಒಂದು ಭರ್ತಿ, ಅಂದರೆ ಈ ಗೇಟ್ನ ಭರ್ತಿ ಬರಬೇಕಿತ್ತು, ಅಂದರೆ ಇಲ್ಲಿವರೆಗೂ ಬರಬೇಕಿತ್ತು, ಇದರ ಮೇಲೆ ಹರಿತಾ ಇತ್ತು ನೀರು. ಈ ಒಂದು ಬ್ರಿಡ್ಜ್ ಕಮ್ ಬ್ಯಾರೇಜ್ನ ಗೇಟ್ಗಳೇನಿದೆ, ಈ ಗೇಟ್ ಮೇಲ್ಗಡೆ ಹರಿದು ಹೋಗ್ತಾ ಇತ್ತು ನೀರು, ಅಷ್ಟು ಪ್ರಮಾಣದಲ್ಲಿ ನೀರು ಇರ್ತಾ ಇತ್ತು. ಆದರೆ ಇವತ್ತು ನೀರು ನೋಡಿ ಅರ್ಧಕ್ಕರ್ಧ ನೀರು ಪೂರ್ತಿ ಕೆಳಗಡೆ ಇದೆ, ನೋಡ್ಬೋದು ನೀವು. ನಾನು ನಿಮಗೆ ದೃಶ್ಯದಲ್ಲಿ ತೋರಿಸ್ತಾ ಇದ್ದೀನಿ, ಅರ್ಧಕ್ಕರ್ಧ ನೀರೇ ಖಾಲಿಯಾಗಿದೆ. ಕಾರಣ ಸರಿಯಾಗಿ ಗೇಟ್ಗಳನ್ನು ಅಳವಡಿಸಿಲ್ಲ. ಇದು ಓನ್ಲಿ ಇಲ್ಲಿ ಸಂಗೂರು ಗ್ರಾಮದ ಬಳಿ ಅಷ್ಟೇ ಅಲ್ಲ, ವರದಾ ನದಿಯ ಬ್ರಿಡ್ಜ್ ಕಮ್ ಬ್ಯಾರೇಜ್ಗಳು ಏನೇನಿದೆ ಅಲ್ಲಿ ಎಲ್ಲ ಕಡೆ ಇದೇ ರೀತಿಯಂಥ ಪರಿಸ್ಥಿತಿ ಇದೆ. ಇಲ್ಲಿ ನೋಡ್ಬೋದು ನೀವು, 24 ಗಂಟೆ, ದಿನದ 24 ಗಂಟೆ ಹೀಗೆ ನೀರು ಪೋಲಾಗಿ ಹರಿದು ಹೋಗುತ್ತೆ. ಆ ಕಾರಣದಿಂದಾಗಿಯೇ ಬೇಸಿಗೆಯ ಸಂದರ್ಭದಲ್ಲಿ ಈ ಬಾರಿ ಉತ್ತಮ ಮಳೆಯಾಗಿದ್ರೂ ಕೂಡ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಕೃತಕ ಅಭಾವ ಸೃಷ್ಟಿಯಾಗೋದಂತೂ ಖಾಯಂ ಆಗಿದೆ. ಅವರಿಗೆ ಕುಡಿಯೋ ನೀರಿನ ಸಮಸ್ಯೆ ಆಗುತ್ತೆ, ರೈತರಿಗೆ ಕೃಷಿಗೆ ಸಮಸ್ಯೆ ಆಗುತ್ತೆ, ಇಲ್ಲಿ ಜಾನುವಾರು ದನಕರುಗಳಿಗಂತೂ 100% ಸಮಸ್ಯೆ ಆಗುತ್ತೆ. ಇದು ಒಂದು ರೀತಿ ಅಂತ ಹೇಳಿದರೆ ಅಧಿಕಾರಿಗಳೇ ಬೇಸಿಗೆ ಕಾಲದಲ್ಲಿ ನೀರಿನ ಸಮಸ್ಯೆಯನ್ನು ಸೃಷ್ಟಿ ಮಾಡ್ದಂಗೆ ಆಗುತ್ತೆ. ನಮ್ಮ ಜೊತೆ ಸಂಗೂರು ಗ್ರಾಮದ ರೈತರಿದ್ದಾರೆ, ಅವ್ರನ್ನ ಮಾತನಾಡಿಸ್ತೀನಿ. ಅಣ್ಣ, ಇದು ಪ್ರತಿ ವರ್ಷ ಒಳ್ಳೆ ನೀರು ಬರ್ತಾ ಇತ್ತು, ಈಗೆಲ್ಲ ಖಾಲಿ ಆಗಿಬಿಡುತ್ತಲ್ಲ, ಹೆಂಗೆ?
ಈಗ ಖಾಲಿ ಆಗ್ಬೇಕಾರ್ರಿ, ಗೇಟ್ ಮಾತ್ರ ಕರೆಕ್ಟ್ ಹಾಕಿಲ್ಲ ರೀ ಅವರು.
ಹ್ಞೂ ಹ್ಞೂ
ಆಮೇಲೆ ಗೇಟ್ ರಬ್ಲಿ ಕಟ್ಟಿರಿ ಮ್ಯಾಗ್ಲಿಂದ ಕೈ ಬಿಡ್ತಾರೆ ಅವರು.
ಹ್ಞೂ ಹ್ಞೂ
ಅದು ಸರಿ ಅಲ್ರಿ, ಕ್ರೀನಿಂದ ಇಳಿಸ್ಬೇಕು ಅದನ್ನು.
ಹ್ಞೂ
ಕ್ರೀನಿಂದ ಇಳಿಸ್ದಾಗನ ಕರೆಕ್ಟಾಗ ಕುಂದ್ರತ್ರಿ ಅದು.
ಹ್ಞೂ
ಇಲ್ಲ ಅಂದ್ರೆ ಕುಂದ್ರಾಕ ಚಾನ್ಸ್ ಇಲ್ಲ ರೀ ಅದು.
ಹ್ಞೂ
ಮ್ಯಾಲಿಂದ ಕೈ ಬಿಡ್ತಾರೆ, ರಬ್ಲಿ ಸೈಡ್ ಆಗ್ಬಿಡ್ತೈತೆ ರೀ.
ಹ್ಞೂ
ಗೇಟ್ ಹೋಗಿ ಕೂತ್ಕೊಂಡ್ಬಿಡ್ತದೆ, ರಬ್ಲಿ ಸೈಡ್ ಆಗ್ಬಿಡ್ತದೆ.
ಓಕೆ.
ಗೇಟ್ ಹೆಂಗೆ ಕುಂದಿರ್ಬೇಕು ರೀ ಅದು?
ಈಗೆಲ್ಲ ಅರ್ಧಕ್ಕರ್ಧ ನೀರು ಖಾಲಿ ಆಯ್ತಲ್ಲ, ಈಗ
ಅರ್ಧ ಹೋಗ್ಬಿಟ್ಟದ್ರಲ್ಲ ನೀರು, ಇನ್ನೇನು ಮಾಡೋಕ್ಕಲ್ಲ, ಅರ್ಧ ನೀರು ಹೋಗ್ಬಿಟ್ಟತಿ, ಅರ್ಧ ನೀರು ಹೋಗ್ಬಿಟ್ಟತ್ರಿ.
ನೀರು ಹೋಗ್ಬಿಟ್ಟದ. ಈಗ ನೀವು ಸಂಗೂರು ಗ್ರಾಮದವರು ನೀರು ಕುಡಿಲಿಕ್ಕಿರ್ಬೋದು, ಜನ ಜಾನುವಾರುಗಳಿಗಿರ್ಬೋದು, ದನಕರುಗಳಿಗೆ ಮತ್ತು ಕೃಷಿ ಮಾಡಲಿಕ್ಕೆ ನೀರೇ ಖಾಲಿ ಆಗಿಬಿಟ್ರೆ ಹೆಂಗೆ?
ದನಿಗೆ ನೀರೇ ಅಲ್ರಿ, ನೀರಿಲ್ಲ ಅಂದ್ರೆ ಏನು ಮಾಡೋಕ್ರಿ? ದನಿಗೆ ನೀರಿದ್ರೆ ಪಾಪ ಎಲ್ಲ ರೈತ್ರಿಗೆ ಎಲ್ಲರಿಗೆ ಅನುಕೂಲ ಐತಿ ಅದು ನೀರಿಂದ.
ಹ್ಞೂ
ಈ ನೀರಿಂದ ಸಮಸ್ಯೆನೇ ಐತ್ರಿ ಈಗ ಊಟಿಗೆ. ಅದು ಹರಿದು ಹೋಗ್ಬಿಟ್ರೆ ಏನು ಮಾಡಕ್ರಿ ನೀರು ಊಟಿಗೆ? ಅದ ಎಲ್ಲ ವಜ್ಜೆ ಆಗ್ಬಿಡ್ತೈತ್ರಿ ಈಗ ಅದು ರೈತರಿಗೆಲ್ಲ.
ಹ್ಞೂ ಹ್ಞೂ ಈ ಸಾವಿರಾರು ಜನ ರೈತರಿಗೆ ಸಮಸ್ಯೆ ಆಗುತ್ತಲ್ಲ
ಹಾಂ, ಸಮಸ್ಯೆ ಆಗತ್ತೆ ರೀ ಅದು, ಎಲ್ಲರಿಗೂ ಸಮಸ್ಯೆ ಐತಿ ಈಗ ಅದು ನೀರಿಂದ.
ಈ
ಈಗೆಲ್ಲ ಕಬ್ಬು ತುಳಿಯೋದು ಟೈಮ್ ರೀ ಈಗ ಅದು.
ಕಬ್ಬಿಗೆ ಅದ, ಕಬ್ಬಿಗೆ ಬೇಕು, ಎಲ್ಲದಕ್ಕೂ ಬೇಕು ನೀರಿಗೆ ಅದು.
ಕಬ್ಬು ಬೆಳೆಗಾರರಿಗೆ ಬೇಕೇ ಬೇಕು.
ಬೇಕೇ ಬೇಕು ರೀ ನೀರು, ಮೇನ್ ಬೇಕೇ ಬೇಕೇ ಬೇಕು ನೀರು ಅದು.
ಈಗ ಬ್ಯಾಸಿಗೆ ಬರೋದ್ರಾಗ ಹಂಗಾರೆ ನೀರು ಖಾಲಿ ಆಗೋ ಚಾನ್ಸ್ ಐತಿ.
ಖಾಲಿ ಆಗತ್ತೆ ರೀ, ಅರ್ಧಕ್ಕರ್ಧ ಹೋಗೈತೆ ರೀ ನೀರಿಗೆ ಅದು ಊಟಿಗೆ ಅದ. ಇನ್ನೂ ಎಷ್ಟು ಐತಿ ನೀರು, ಸ್ವಲ್ಪ ಐತಿ ನೀರಿನ ಅದ್ರಾಗ,
ಇಷ್ಟು ನೀರು ಇಷ್ಟ ಐತ್ರಿ ಅದು ನೀರಿಗೆ,
ಹ್ಞೂ
ಭಾಳ ಇಲ್ಲ ರೀ ನೀರಾಗ್ಯದ.
ಏನಿಲ್ಲ, ಇಷ್ಟ ಐತಿ ನೋಡ್ರಿ.
ಹ್ಞೂ ಹ್ಞೂ ಹಾಂ
ಇಳಿದ್ರಲ್ಲಿ ಇಷ್ಟು ನೀರು ಐತಿ ನೋಡ್ರಿ, ಅಷ್ಟ ಇದೆ, ಇಷ್ಟ ನೀರು ಐತಿ. ಒಂದು ನಡದ ಮಟ್ಟ ನೀರು ಅಷ್ಟ ಉಳ್ಕೊಂಡೈತೆ ಅದ್ರಾಗ.
ಹಾಂ ಹಾಂ
ಹಾಂ, ಮತ್ತು ಹೆಚ್ಚಿಗೆ ನೀರಿಲ್ಲ,
ಎಲ್ಲ ನೀರು ಹೋಗಿದೆ ಹಂಗಾರೆ.
ನೀರೆಲ್ಲ ಹೋಗ್ಬಿಟ್ಟಿದೆ ಎಲ್ಲ.
ನೀವು ಆಫೀಸರ್ಗಳು ಗಮನಕ್ಕೆ ತಂದಿರಿ ಹಿಂದೆ ಗ್ರಾಮಸ್ಥರೆಲ್ಲ?
ಎಲ್ಲ ಬಂದು ರೈತ ಸಂಘದವರು ಬಂದು ಎಲ್ಲ ಹೇಳ್ಯಾರ್ರಿ ಅವ್ರಿಗೆ.
ಹ್ಞೂ ನೆಗ್ಲಿಜೆನ್ಸ್ ಮಾಡಿದ್ರು.
ಹೇಳಿದ್ರು ಇವರು ಎಮರ್ಜೆನ್ಸಿ ಮಾಡಿದ್ರು, ಬಂದ್ ಮಾಡ್ತೇವೆ ಬಂದ್ ಮಾಡ್ತೇವೆ, ಚಲೋತ್ನೆ ಮಾಡ್ತೇವೆ ಅಂದ್ರೆ ಈಗ ನಿಮ್ಮ ಇದ್ರಿಗೆ ರಬ್ಲಿ ನೋಡಿದ್ರೆ ಬೋಸು ಸೈಡ್ ಆಗ್ಬಿಟ್ಟವು ರಬ್ಲಿ ಅವು.
ಹ್ಞೂ ಓಕೆ ಓಕೆ.
ಹ್ಞೂ.
ಸರಿಯಾಗಿ ರಬ್ಬರ್ಗಳನ್ನು ಅಳವಡಿಸಿ ಕೆಲಸ ಮಾಡಿಲ್ಲ, ಆ ಕಾರಣದಿಂದಾಗಿ ಇವತ್ತು ನೀರು ಪೋಲಾಗಿ ಹರಿದಿರೋದ್ರಿಂದ ಅರ್ಧಕ್ಕರ್ಧ ನೀರು ಖಾಲಿಯಾಗಿದೆ. ಬ್ರಿಡ್ಜ್ ಕಮ್ ಬ್ಯಾರೇಜ್ನ ನೀರು. ಬೇಸಿಗೆ ಕಾಲದಲ್ಲಿ ನೀರಿನ ಅಭಾವ ಕಟ್ಟಿಟ್ಟ ಬುತ್ತಿ. ಕ್ಯಾಮ್ರಾ ಪರ್ಸನ್ ರಾಜು ಜೊತೆ ಪವನ್, Asianet Suvarna News, ಹಾವೇರಿ.
ಇದು Asianet news network ಪ್ರಸ್ತುತಿ.